ಬೆಳಗ್ಗೆ 8 ಗಂಟೆ ಸುಮಾರಿಗೆ ಮೈಸೂರಿನಲ್ಲಿ ಒಂದು ಪ್ರೆಸ್ ಮೀಟ್ ನ ಆಯೋಜನೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಒಂದು ಬ್ರೇಕ್ಫಾಸ್ಟ್ ಕೂಡ ಅಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳ ಜೊತೆ. ಆದ ನಂತರ ಜೆಪಿ ಭವನಕ್ಕೆ ಬರ್ತಾರೆ. ಕೂತು ಮಾತನಾಡಿದ ನಂತರ ಅಲ್ಲಿಂದ ಒಂದು ಖಾಸಗಿ ಹೋಟೆಲ್ನಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಎಲ್ಲ ಮುಖಂಡರುಗಳು ಬಂದು ಮಾನ್ಯ ಕುಮಾರಣ್ಣವರ ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ಸಭೆಯಲ್ಲಿ ಯಾವ ರೀತಿ ಮುಂದೆ ಹೋರಾಟಗಳು ಕೈಗೊಳ್ಳಬೇಕು, ಯಾವ ರೀತಿ ಪಾದಯಾತ್ರೆಯ ಒಂದು ರೂಪುರೇಷೆಗಳು ಸಿದ್ಧತೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮಾನ್ಯ ಕುಮಾರಣ್ಣವರ ಒಂದು ಸಲಹೆ ಸೂಚನೆಗೋಸ್ಕರ ನಾವೆಲ್ಲರೂ ಕಾಯ್ತಾ ಇದ್ದೇವೆ. ಹಾಗಾಗಿ ಇನ್ನು ಡೇಟ್ ನಿಗದಿ ಆಗಿಲ್ಲ, ಅತಿ ಶೀಘ್ರದಲ್ಲೇ ಡೇಟ್ನ ನಿಗದಿ ಮಾಡ್ತೀವಿ, DPಯನ್ನು ಬಿಡುಗಡೆ ಮಾಡ್ತೀವಿ, ಮಾಧ್ಯಮಕ್ಕೂ ಕೂಡ ಒಂದು ಪ್ರೆಸ್ ನೋಟ್ನ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೇವೆ. ಹಾಗಾಗಿ ನಾನು ಇನ್ನೇನು ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ತಾವೆಲ್ಲರೂ ಊಟದ ಸಮಯ, ಊಟಕ್ಕೂ ಕೂಡ ಅರೇಂಜ್ಮೆಂಟ್ ಆಗಿಲ್ಲ, ತರಾತುರಿಯಲ್ಲಿ ಸಭೆಯನ್ನ ಕರೆದಿದ್ದೇವೆ. ಇವತ್ತು ಮಾನ್ಯ ಕುಮಾರಣ್ಣವರ ಒಂದು ಸಲಹೆ ಮೇರೆಗೆ ಇಲ್ಲ ಈ ಕೂಡಲೇ ಹೋಗಿ ಒಂದು ಜಿಲ್ಲಾ ಮಟ್ಟದ ಒಂದು ಸಭೆಯನ್ನ ಮಾಡ್ಕೊಂಡ್ ಬರ್ಬೇಕು ಅಂತಕ್ಕಂಥದ್ದು ಮಾನ್ಯ ಸುರೇಶ್ ಬಾಬಣ್ಣವ್ರಿಗೂ ಕೂಡ ಅವ್ರ ಗಮನಕ್ಕೂ ತಗೊಂಡ್ಬಂದ್ರು, ನನಗೂ ಕೂಡ ದೂರವಾಣಿ ಮೂಲಕ ಮಾತನಾಡಿದ್ದಾರೆ, ಇಲ್ಲಿ ಜಿಲ್ಲಾಧ್ಯಕ್ಷರಿಗೂ ಕೂಡ ನಿನ್ನೆ ದಿನ ಹೇಳಿದ್ದಾರೆ. ಹಾಗಾಗಿ ಇವತ್ತು ಸುರೇಶ್ ಅಣ್ಣವರು ಡೆಲ್ಲಿಯಿಂದ ಬಂದ್ರು ಅಂತ ಪ್ರಾರಂಭದಲ್ಲೇ ಹೇಳಿದೆ. ಮುಂದೆ ಸಾಕಷ್ಟು ಹೋರಾಟಗಳು ಕೈಗೆತ್ಕೊಂಡು, ಯಾಕೆಂದ್ರೆ ಈ ಪಕ್ಷ ಹುಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ. ಅದು ಮಾನ್ಯ ದೇವೇಗೌಡರು ಸಾಹೇಬರು ಹೋರಾಟ ಅಂತಕ್ಕಂಥದ್ದು ಕೇವಲ ಸುಮ್ಮನೆ ಪಾದಯಾತ್ರೆ ಕಾಟಾಚಾರಕ್ಕೆ ಅಲ್ಲೆಲ್ಲೋ ಕೆಂಗೇರಿಯಿಂದ ಮೈಸೂರವರೆಗೂ ನಡ್ಕೊಂಡು ಹೋಗ್ತಕ್ಕಂಥದ್ದಲ್ಲ, ಇದನ್ನ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ಅದು ನಿಜವಾದಂಥ ಹೋರಾಟ. ಇದು ಮಾನ್ಯ ದೇವೇಗೌಡರು ಸಾಹೇಬರಲ್ಲಿ ನಾವೆಲ್ಲರೂ ನೋಡಿ ಕಲ್ತಿದ್ದೇವೆ. ಹಾಗಾಗಿ ಅಂತಿಮವಾಗಿ ಮಾನ್ಯ ಕುಮಾರಣ್ಣ ಅವರು ಕೂತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ನಾಯಕರ ಜೊತೆ ಕೂತು ಚರ್ಚೆ ಮಾಡಿದ ನಂತರ ಅತಿ ಶೀಘ್ರದಲ್ಲೇ ಯಾವಾಗ ಈ ಒಂದು ಹೋರಾಟ ಪಾದಯಾತ್ರೆನ ಕೈಗೆತ್ಕೊಳ್ತೀವಿ ಅಂತಕ್ಕಂಥ ಒಂದು ಡೇಟ್ನ ನಿಗದಿ ಮಾಡಿ ನಿಮಗೆ ತಿಳಿಸ್ತೇವೆ. ಅಲ್ಲಿವರೆಗೂ ನಾನು ಹೇಳ್ದಂಗೆ ಪ್ರತಿ ವಾರ ಬಂದು ಕೂತು ಎಲ್ಲ ಸಾರ್ವಜನಿಕರು, ಕಾರ್ಯಕರ್ತರು, ಮುಖಂಡರುಗಳು, ಯಾಕೆಂದ್ರೆ ಪಾಪ ನೋಡಿ ಕೂತಿದ್ದಾಗ ಅರ್ಜಿ ತಗೊಬತ್ತೀರಿ, ಇಲ್ಲಿ ನಾವು ಮಾತಾಡ್ತೀವಿ, ಹೊರಟ್ಬಿಡ್ತೀವಿ, ಆ ರೀತಿ ಆಗೋದ್ ಬೇಡ. ಬಹಳ ವ್ಯವಸ್ಥಿತವಾಗಿ ಒಂದು ಪಕ್ಷದ ಕಚೇರಿ ಇರಲಿ, ಒಂದು ಸಿಸ್ಟಮ್ಯಾಟಿಕ್ ಆಗಿ ಕೂತ್ಕೊಂಡು ಒಂದು ನಾಲ್ಕಾರು ಜನ ನಿಮ್ ಪರವಾಗಿ ನಿಮ್ ಕಷ್ಟ ಸುಖ ಕೇಳಲಿಕ್ಕೆ, ಜೊತೆಲಿ ನೀವು ಕೊಟ್ಟೋದಂತ ಒಂದು ಅರ್ಜಿ ಏನಾಗಿದೆ, ಕೆಲಸ ಆಗಿದೆಯಾ ಅಥವಾ ಆಗದೆ ಇರೋದಕ್ಕೆ ಏನಾದ್ರೂ ತಾಂತ್ರಿಕ ದೋಷಗಳಿದೆಯಾ, ಇದನ್ನೆಲ್ಲವನ್ನು ಕೂಡ ಕಲೆ ಹಾಕಿ ನಾನೇ ಖುದ್ದಾಗೆ ನಿಮ್ ಜೊತೆ ನೇರವಾಗಿ ಸಂಪರ್ಕದಲ್ಲಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಆಗ್ಬೋದಾ ಅಣ್ಣ? ಕುಮಾರಣ್ಣ, ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಈಗಾಗಲೇ ಪಾಂಡವಪುರದಲ್ಲಿ, KR ಪೇಟೆನಲ್ಲಿ ಅತ್ಯಂತ ಯಶಸ್ವಿಯಾಗಿ ಕುಮಾರಣ್ಣ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಎಷ್ಟನ 6 ತಾಲೂಕುಗಳು KR ನಗರನು ಸೇರಿದಂತೆ 6 ತಾಲೂಕುಗಳಲ್ಲಿ ಭಾನುವಾರ ದಿನ, ಈ ಭಾನುವಾರ ಆಗ್ಲಿಲ್ಲ, ಬಹುಶಃ ಮುಂದಿನ ಭಾನುವಾರ ಟೈಮ್ ನೋಡ್ಕೊಂಡು KR ನಗರ ಮುಂದಿನ ಭಾನುವಾರ ನೋಡ್ಕೊಂಡು ಅಭಿನಂದನಾ ಕಾರ್ಯಕ್ರಮ ಇದೇ ರೀತಿ ಮುಂದುವರಿಯುತ್ತೆ. ನಿಮ್ ಜೊತೆಯಲ್ಲಿ ನಿಮ್ ಕಷ್ಟದಲ್ಲಿ ಸದಾಕಾಲ ಒಬ್ಬ ಯುವಕನಾಗಿ ಕೆಲಸ ಮಾಡ್ತೇನೆ ಅಂತಕ್ಕಂಥದ್ದನ್ನ ಹೇಳ್ತಾ, ಇನ್ನ ಮೈಸೂರವರೆಗೂ ಹೋಗ್ಬೇಕು. ನೀವೆಲ್ಲರೂ
ರಚನೆ ಆಗಬೇಕು ಅಂತಕ್ಕಂಥದ್ದನ್ನು ಮಾನ್ಯ ಕುಮಾರಣ್ಣವರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಇದು ಯಾವ ಹುದ್ದೆಗಳು ಶಾಶ್ವತ ಅಲ್ಲ, ಎಲ್ಲ ತಾತ್ಕಾಲಿಕ. ಯಾಕೆಂದ್ರೆ ಕೆಲಸ ಮಾಡ್ತಕ್ಕಂಥ ಹುದ್ದೆ. ಜನ ತಲೆ ಕೆಡಿಸ್ಕೊಡಿ, ಎಲ್ಲರೂ ಅವಕಾಶ ಬರುತ್ತೆ. Thank you.